ನೀವು ಯಾವಾಗಲೂ ನಿಮ್ಮಲ್ಲಿನ ಒಳ್ಳೆಯತನವನ್ನು ಮಾತ್ರ ಹುಡುಕಿ. ನಿಮ್ಮ ಕೊರತೆಗಳನ್ನು ಮತ್ತು ನಿಮ್ಮ ನ್ಯೂನತೆಗಳನ್ನು ಹುಡುಕಲೆಂದೇ ಕೆಲವು ಜನ ನಿಮಗೋಸ್ಕರ ಕಾಯುತ್ತಾ ಇರುತ್ತಾರೆ. ನೀವು ಹೆಜ್ಜೆ ಇಡುವುದೇ ಆದರೆ ಮುಂದಕ್ಕೆ ಹೆಜ್ಜೆಗಳನ್ನು ಇಡಿ. ನಿಮ್ಮನ್ನು ಹಿಂದಕ್ಕೆ ಎಳೆಯಲೆಂದೇ ಕೆಲವು ಜನ ನಿಮಗೋಸ್ಕರ ಕಾಯುತ್ತಾ ಇರುತ್ತಾರೆ. ನೀವು ಕನಸು ಕಾಣುವುದೇ ಆದರೆ ದೊಡ್ಡ ದೊಡ್ಡ ಕನಸುಗಳನ್ನು ಕಾಣಿರಿ. ನಿಮ್ಮನ್ನು ಕೆಳಕ್ಕೆ ಬೀಳಿಸಲೆಂದೇ, ನಿಮ್ಮನ್ನು ತುಳಿಯಲೇಬೇಕು ಅಂತ ಕೆಲವು ಜನರು ನಿಮಗಾಗಿ ಕಾಯುತ್ತಾ ಇರುತ್ತಾರೆ. ನೀವು ಯಾವಾಗಲೂ ಇಡೀ ಜಗತ್ತನ್ನೇ, ಇಡೀ ಮನುಕುಲವನ್ನೇ ಪ್ರೀತಿಸಿ. ಆದರೆ ನಿಮ್ಮನ್ನು ಸೇರಿಸಿ ದ್ವೇಷಿಸುವುದಕ್ಕೆ ಅಂತಾನೇ ಕೆಲವು ಜನ ಸಿದ್ಧರಾಗಿ ಇರುತ್ತಾರೆ. ಅಂದರೆ ಇದರ ಅರ್ಥ, ನಾವು ಏನೇ ಒಳಿತನ್ನು ಮಾಡುವುದಕ್ಕೆ ಮುಂದಾದರೂ ಕೂಡ ಕೆಲವು ಜನ ನಮ್ಮ ಬಗ್ಗೆ ಯಾವಾಗಲೂ ಋಣಾತ್ಮಕವಾಗಿ ಆಲೋಚಿಸುತ್ತಿರುತ್ತಾರೆ. ಆದ್ದರಿಂದ ಅದರ ಬಗ್ಗೆ ನಾವು ಒಂದು ಕ್ಷಣ ಕೂಡ ಆಲೋಚಿಸದೆ ಕೇವಲ ಧನಾತ್ಮಕತೆಯಿಂದ, ಪೂರ್ಣ ಆತ್ಮವಿಶ್ವಾಸದಿಂದ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಸಾಗಿದರೆ ಆಗ ನಮಗೆ ನಮ್ಮ ಬದುಕಿನಲ್ಲಿ ಒಂದು ಅದ್ಭುತವಾದ ಯಶಸ್ಸು ಸಿಗುತ್ತದೆ. ಆ ಯಶಸ್ಸು ನಿಮ್ಮದಾಗಲಿ. ಎಲ್ಲರಿಗೂ ಒಳಿತಾಗಲಿ.